ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ ಸ್ನೇಹಿತರೆ. ಓಕೆ ಓಕೆ ನೋಡಿ ಸ್ನೇಹಿತರೆ, LCM ಮತ್ತು HCF. Okay, ಲಸ ಮತ್ತು ಮಸ ಮೇಲೆ ಪಾರ್ಟ್ 2ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಪಾರ್ಟ್ 1 ನೆಕ್ಸ್ಟ್ ಹಿಂದಿನ ಕ್ಲಾಸನ್ನು ತೊಗೊಂಡಿದ್ದೆ. ಓಕೆ, ಪಾರ್ಟ್ 2ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಟಾರ್ಟ್ ಮಾಡೋಣ ಆಗಿದ್ದರೆ. ಓಕೆ, ಒಂದೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡೋಣ ಸ್ನೇಹಿತರೆ. ಈಗ ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೊಂಡಿದ್ದೇನೆ ರೀ. RRBನಲ್ಲಿ ಪ್ರೀವಿಯಸ್ ಆಗಿರೋ ಹಿಂದೆ ಎಕ್ಸಾಮ್ನಲ್ಲಿ ನಡೆದಿರೋ ಕ್ವಶನ್ನ ತೊಗೊಂಡಿದ್ದೇನೆ. ಓಕೆ ನೋಡ್ರಿ, ಒಂದೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡ್ರಿ ಇಲ್ಲಿ. 4, 6, 10 ಮತ್ತು 15ರಿಂದ ಭಾಗಿಸಿದ ಚಿಕ್ಕ ಸಂಖ್ಯೆ ಯಾವುದು? ಪ್ರತಿ ಸಂದರ್ಭದಲ್ಲೂ ಶೇಷ 3 ನೀಡುವ ಆ ಸಂಖ್ಯೆ ಯಾವುದು ಅಂತ ಕೇಳಿದಾನೆ. ಇಲ್ಲಿ ನೋಡ್ರಿ, 4, 6, 10 ಮತ್ತು 15ರಿಂದ ಭಾಗಿಸಿದ ಚಿಕ್ಕ ಸಂಖ್ಯೆ ಅಂದ್ರೆ ಲಸ ಮಾಡ್ಬೇಕು ಸ್ನೇಹಿತರೆ. ಓಕೆ, ಲಸ ಮಾಡಿ ನೆಕ್ಸ್ಟ್ 3ನ್ನು ಶೇಷ ಬಿಡುವ ಅಂತ ನಾನು. ಓಕೆ, ಆ ಸಂಖ್ಯೆ ಯಾವುದು ಅಂತ ಕೇಳಿದಾನೆ. ಚಿಕ್ಕ ಸಂಖ್ಯೆ ಅಂದ್ರೆ ಲಸ ಮಾಡ್ಬೇಕ್ರಿ. 4, 6, 10 ಮತ್ತು 15. ಲಸ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ ಇದರದ್ದು. 2 2 4, 2 3 6, 2 5 10, ನೆಕ್ಸ್ಟ್ 15ಕ್ಕೆ 15, ಮತ್ತೆ 2ರಲ್ಲೇ ರೀ 2 1 2, ಬಾ ಹೋಗಲ್ಲ ಸ್ನೇಹಿತರೆ. 3 5 15 ಬಾ ಹೋಗಲ್ಲ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಮತ್ತೆ 3ಲೇ ಬಾ ಹೋಗುತ್ತೆ ಇದು. 1 3 1 3, 5ಕ್ಕೆ 5 ಸ್ನೇಹಿತರೆ. ನೆಕ್ಸ್ಟ್ 3 5 15, ನೆಕ್ಸ್ಟ್ 5ರಲ್ಲೇ ರೀ 1 1 1 5 1 5 1 5. ಓಕೆ, ನೆಕ್ಸ್ಟ್ ಇವೆಲ್ಲವನ್ನು ಇಂಟು ಮಾಡ್ಬೇಕ್ರಿ. ಈಗ 5 3 15, 15 2 30, 32 60 ರೀ. ಲಸ ಎಷ್ಟು ಬರ್ತದೆ ಸ್ನೇಹಿತರೆ ನಮಗೆ? 60 ಲಸ ಬಂತ್ರಿ. ಈಗ LCM 60 ಬತ್ರಿ. ಓಕೆ, ಅವೇನು ಕೇಳಿದೆ ನೋಡ್ರಿ, ಪ್ರತಿ ಸಂದರ್ಭದಲ್ಲಿ 3ನ್ನು ಶೇಷ ನೀಡುವ ಇವು 4 ಸಂಖ್ಯೆ ಕೊಟ್ಟಿದ್ದಾರೆ ನೋಡ್ರಿ. ಈ 4 ಸಂಖ್ಯೆಲ್ಲ ಭಾಗಾಕಾರ ಮಾಡಿದ್ರೆ ಶೇಷ 3 ಉಳಿಬೇಕಂತ ಹೇಳಿದಾನೆ. ಓಕೆ, 3 ಶೇಷ ಉಳಿಬೇಕಂತಂದ್ರೆ 60 ಪ್ಲಸ್ 3ನ್ನು ಮಾಡಿದಾಗ 60 ಪ್ಲಸ್ 3 ಲಸ ಎಷ್ಟು ಬಂದರೆ 60 ಪ್ಲಸ್ 3ನ್ನು ಮಾಡಿದಾಗ 63 ಆಗುತ್ತೆ. ಓಕೆ, 63 ಅಂದ್ರೆ ಪ್ರತಿ ಸಂದರ್ಭದಲ್ಲೂ 4ನ್ನು 63ಕ್ಕೆ ಭಾಗಾಕಾರ ಮಾಡಿದಾಗ 3 ಶೇಷ ಉಳಿತದೆ. ನೆಕ್ಸ್ಟ್ 6ನ್ನು 63ಕ್ಕೆ ಭಾಗಾಕಾರ ಮಾಡಿದಾಗ 3 ಶೇಷ ಉಳಿತದೆ. ಓಕೆ, ಇದೇ ರೀತಿ 10 ಮತ್ತು 15ನ್ನು ಭಾಗಾಕಾರ ಮಾಡಿದಾಗ 3 ಶೇಷ ಉಳಿಯುವ ಸಂಖ್ಯೆ ಯಾವುದು ಅಂತಂದರೆ 63 ಆಗಿರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ 63ರಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ 4 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ 463, ನಾಲ್ಕನೇ ಸ್ನೇಹಿತರೆ 63 ಆನ್ಸರ್ ಆಗಿರುತ್ತೆ. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ. ಈಗ ಓಕೆ, ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಎರಡನೇ question, A raise to 3, B raise to 3, C raise to 3 ಮತ್ತು A raise to 2, B raise to 2, C raise to 2 ಮತ್ತು ಎ ಬಿ ಸಿ ಮತ್ತು ಎ ಸ್ಕ್ವೇರ್ ಬಿ ಸಿ ಮಸಾವನ್ನು ಕಂಡುಹಿಡಿಯಿರಿ ಅಂತ ಅಂದರೆ HCF ಅನ್ನು ಕಂಡುಹಿಡಿ ಅಂತ ಹೇಳಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, A raise to 3, B raise to 3, C raise to 3 ಮತ್ತು A raise to 2, B raise to 2, C raise to 2 ಮತ್ತು ನೆಕ್ಸ್ಟ್ ಎ ಬಿ ಸಿ ಕೊಟ್ಟಿದ್ದಾನೆ. Next A raise to B C ಕೊಟ್ಟಿದ್ದಾನೆ. ಓಕೆ, ಇದರಲ್ಲಿ ಕಾಮನ್ ಆಗಿರೋದು ಯಾವುದನ್ನು ನೋಡ್ಬೇಕು ನಾವು. ಓಕೆ, ಇಲ್ಲೂ ಇಲ್ಲಿ ಯಾವ್ದು ಇರ್ತದೆ ನೋಡ್ರಿ, ಇಲ್ಲಿ ಅದೇ ಸಂಖ್ಯೆಯನ್ನೇ ಇರಬೇಕು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಎ ಕೊಟ್ಟಿದ್ದಾನೆ ರೀ, ಇಲ್ಲಿ ಎ ಕೊಟ್ಟಿದ್ದಾನ, ಇಲ್ಲಿ ಎ ಕೊಟ್ಟಿದ್ದಾನ, ಇಲ್ಲಿ ಎ ಕೊಟ್ಟಿದ್ದಾನ ಅಂದ್ರೆ ಎ ತೊಗೊಂಡ್ರಿ. ಈಗ ನೆಕ್ಸ್ಟ್ ಇಲ್ಲಿ ಬಿ ಕೊಟ್ಟಿದ್ದಾನ, ಇಲ್ಲಿ ಬಿ ಅದ್ರಿ, ಇಲ್ಲಿ ಬಿ ಕೊಟ್ಟಿದ್ದಾನ, ಇಲ್ಲಿ ಬಿ ಕೊಟ್ಟಿದ್ದಾನ ಅಂದ್ರೆ ಬಿ ತೊಗೊಂಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸಿ ಕೊಟ್ಟಿದ್ದಾನ, ಸಿ ಕೊಟ್ಟಿದ್ದಾನ, ಸಿ ಕೊಟ್ಟಿದ್ದಾನ, ಸಿ ಕೊಟ್ಟಿದ್ದಾನ. ಓಕೆ, ಸಿ ಕೊಟ್ಟಿದ್ದಾನೆ ರೀ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಇಷ್ಟಾದ್ಮೇಲೆ ಇಲ್ಲಿ ನೋಡ್ರಿ, ಮೇಲ್ಗಡೆ ನೋಡ್ರಿ, ಅಂಶ ಏನು ಕೊಟ್ಟಿದ್ದಾನೆ ರೀ? ಇಲ್ಲಿ 3 ಕೊಟ್ಟಿದ್ದಾನೆ ರೀ, ಇಲ್ಲಿ 2 ಕೊಟ್ಟಿದ್ದಾನೆ ರೀ, ಇಲ್ಲಿ ಏನೂ ಕೊಟ್ಟಿಲ್ಲ ಸ್ನೇಹಿತರೆ. ಏನು ಕೊಟ್ಟಿಲ್ಲ ಅಂದ್ರೆ ಒಂದು ಇರುತ್ತೆ ರೀ, ಇಲ್ಲಿ ಒಂದು ಇರುತ್ತೆ ರೀ, ಇಲ್ಲಿ ಒಂದು ಇರುತ್ತೆ. ಓಕೆ, ಯಾವ್ದು ಕಡಿಮೆ ಇರ್ತದೆ ನೋಡ್ರಿ, ಅದನ್ನು ತೊಗೋಬೇಕು ನಾವು. ಓಕೆ, ಇಲ್ಲಿ ಎ ಸ್ಕ್ವೇರ್ ಕೊಟ್ಟಿದ್ದಾನೆ ರೀ, ಇಲ್ಲಿ ಬಿ ಏನೂ ಇಲ್ಲ ಅಂದ್ರೆ ಒಂದು ಇರುತ್ತೆ ರೀ, ಇಲ್ಲಿ ಒಂದು ಇರುತ್ತೆ. ಓಕೆ, ಎ ಕ್ಯೂಬ್ ಕೊಟ್ಟಿದ್ದಾನೆ ರೀ, ಇಲ್ಲಿ ಎ ರೆಸ್ಟು 3 ಕೊಟ್ಟಿದ್ದಾನೆ, ಎ ರೆಸ್ಟು ಸ್ಕ್ವೇರ್ ಕೊಟ್ಟಿದ್ದಾನೆ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಡಿಮೆ ಯಾವುದಾದ್ರೆ ಇದರಲ್ಲಿ ಕಡಿಮೆ 1 ಕೊಟ್ಟಿದ್ದಾನೆ ರೀ. ಓಕೆ, ಒಂದು ಅದನ್ನು ಒಂದು ತೊಗೊಂಡ್ರಿ ಇಲ್ಲಿ. ನೆಕ್ಸ್ಟ್ ನೋಡಿ, ಬಿ ನೋಡ್ರಿ, ಬಿ ರೆಸ್ಟು 3 ಅದ್ರಿ, ಇಲ್ಲಿ 2 ಅದ್ರಿ, ಇಲ್ಲಿ ಏನೂ ಇಲ್ಲ ರೀ, ಏನೂ ಇಲ್ಲ ಅಂದ್ರೆ ಒಂದು ಇರುತ್ತೆ ರೀ. ನೆಕ್ಸ್ಟ್ ಇಲ್ಲಿ ಏನಿಲ್ಲ ಒಂದು ಇರುತ್ತೆ ಅಂದ್ರೆ ಇದನ್ನು ಒಂದು ಆಗುತ್ತೆ ರೀ. ಈಗ ಯಾವುದು ಕಡಿಮೆ ಇರುತ್ತೆ ನೋಡ್ರಿ, ಅದನ್ನು ತೊಗೋಬೇಕು ಮಸ ಅಲ್ಲಿ. ಓಕೆ, ಲಸ ಅಲ್ಲಿ ಜಾಸ್ತಿ ಇದೆ, ಅದನ್ನು ತೊಗೋಬೇಕು ನಾವು. ಓಕೆ, ಇಲ್ಲಿ ನೋಡ್ರಿ, ಸಿ ಇದೇನು ಕೊಟ್ಟಿದ್ದಾನೆ ನೋಡ್ರಿ, ಇಲ್ಲಿ 3 ಕೊಟ್ಟಿದ್ದಾನೆ ರೀ, ಇಲ್ಲಿ 2 ಕೊಟ್ಟಿದ್ದಾನೆ ರೀ, ಇಲ್ಲಿ ಒಂದು ಅಂದ್ರೆ ಒಂದು ಅದ ರೀ, ಇಲ್ಲಿ ಒಂದು ಅದ. ಓಕೆ, ಇಲ್ಲಿ ಎಷ್ಟು ಬರ್ಬೇಕು ನಮಗೆ? ಒಂದು ಬರ್ತದೆ. ಓಕೆ, ಇಲ್ಲಿ ಮೇಲ್ಗಡೆ ಒಂದು ಬರೆದ್ರು ಬರುತ್ತಾ, ಬಿಟ್ಟರು ಬರುತ್ತಾ ಸ್ನೇಹಿತರೆ. ಹಾಗಿದ್ರೆ ಆನ್ಸರ್ ಎಷ್ಟು ರೀ? A B C. Okay, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮಗೆ? A B C. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option 4 correct answer, A B C. Option 4 correct answer ಸ್ನೇಹಿತರೆ, ಎ ಬಿ ಸಿ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ. Find the HCF. ಇದನ್ನು ಮೋಸ ಕೇಳಿದೆ ನೋಡ್ರಿ, HCF ಅಂತ ಕೇಳಿದಾನ. 5 raise to 3 into 4 raise to 3, 3 raise to 5 into 5 raise to 2 into 4 raise to 4 ಕೊಟ್ಟಿದ್ದಾನ. Next 3 raise to 2 into 5 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಇಂಟು 4 raise to 3 ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, 5 raise to 3 into 4 raise to 3 ಕೊಟ್ಟಿದ್ದಾನೆ ರೀ. Next 3 raise to 5 into 5 raise to 2 into 4 raise to 4. Next ಏನು ಕೊಟ್ಟಾನ ರೀ? 3 raise to 2 into 5 into 4 raise to 3 ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, ಇದರಲ್ಲಿ ಕಾಮನ್ ಇರೋದು ಯಾವುದನ್ನ ನೋಡ್ಬೇಕು ನಾವು. ಓಕೆ, ಇಲ್ಲಿ 5, ಇಲ್ಲಿ 5 ಇದ್ರಿ, ಇಲ್ಲಿ 5 ಇದ್ರಿ, ಇಲ್ಲಿ 5 ಇದೆ. ಓಕೆ, ನಾವು 5 ತೊಗೊಳ್ಳೋಣ ಈಗ. ನೆಕ್ಸ್ಟ್ ಇಲ್ಲಿ ಓಕೆ 4 ಕೊಟ್ಟಿದ್ದಾನೆ ರೀ, ಇಲ್ಲಿ 4 ಕೊಟ್ಟಿದ್ದಾನೆ, ಇಲ್ಲಿ 4 ಕೊಟ್ಟಿದ್ದಾನೆ. ಓಕೆ, 4 ತೊಗೊಂಡೇವ್ರಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ 3 ಕೊಟ್ಟಿದ್ದಾನೆ ರೀ, ಇಲ್ಲಿ 3 ಕೊಟ್ಟಿಲ್ಲ ರೀ. ಓಕೆ, ಇಲ್ಲಿ 3 ಕೊಟ್ಟಿಲ್ಲ ಅಂದ್ರೆ ಬಿಟ್ಬಿಡ್ರಿ ಅದನ್ನು. ಓಕೆ, ಮೋಸ ಅಲ್ಲಿ ಈ ಕೊಟ್ಟಿರೋ ಸಂಖ್ಯೆಯಲ್ಲಿ ಎಲ್ಲ ಸಂಖ್ಯೆನೂ ಕೊಟ್ಟಿರಬೇಕು. ಓಕೆ, ಅದನ್ನು ಮಾತ್ರ ತೊಗೋಬೇಕು ನಾವು. ಓಕೆ, ಲಸಾನಲ್ಲಿ ಕೊಟ್ಟಿರೋ ಸಂಖ್ಯೆನ ಎಲ್ಲ ಸಂಖ್ಯೆನೂ ತೊಗೋಬೇಕಿಲ್ಲಿ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ 5 ರಷ್ಟು 3 ಆದ್ರೆ, ಇಲ್ಲಿ 5 ರಷ್ಟು 2 ಆದ್ರೆ, ಇಲ್ಲಿ 5 ರಷ್ಟು 1 ಆದ್ರೆ. ಓಕೆ, 1 ಅಂದ್ರೆ ನಾವು ಒಂದೇ ಕಡಿಮೆ ಇರೋದನ್ನು ತೊಗೋಬೇಕು ಮಸಾನಲ್ಲಿ. 1 ತೊಗೊಂಡೇವ್ರಿ ಈಗ. ನೆಕ್ಸ್ಟ್ ನೋಡ್ರಿ, 4 ಕೊಟ್ಟಿದ್ದೆ ನೋಡ್ರಿ, ಇಲ್ಲಿ 4 ರಷ್ಟು 3 ಕೊಟ್ಟಿದ್ದಾನೆ ರೀ, ಇಲ್ಲಿ 4 ರಷ್ಟು 4 ಕೊಟ್ಟಿದ್ದಾನೆ ರೀ, ಇಲ್ಲಿ 4 ರಷ್ಟು 3 ಕೊಟ್ಟಿದ್ದಾನೆ. ಅಂದ್ರೆ 4 ರಷ್ಟು 3 ಕಡಿಮೆ ಇರೋದನ್ನು ನಾವು ತೊಗೋಬೇಕು. ಕಡಿಮೆ ಇರೋದು ತೊಗೊಂಡ್ರೆ 3 ತೊಗೋಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, 5 ಇಂಟು 4 3 ಸಲ ಗುಣಾಕಾರ ಮಾಡಿದಾಗ ಎಷ್ಟಾಗತ್ತೆ ರೀ? 4 ಇಂಟು 4 ಇಂಟು 4 ಮಾಡಿದಾಗ ಎಷ್ಟಾಗತ್ತೆ ರೀ? 5 ಇಂಟು 4 ನಾಲ್ಕಲೆ 16, 16 ನಾಲ್ಕಲೆ 64. ಓಕೆ, ನೆಕ್ಸ್ಟ್ ನೋಡ್ರಿ, 64 ಐದಲೇ ಎಷ್ಟಾಗತ್ತೆ ರೀ? 5 ನಾಲ್ಕಲೆ 20, ಕೈಲ 3 ಆಗತ್ತೆ ರೀ. 5 ಆರ್ಲೆ 30 ಪ್ಲಸ್ 5 ನಾಲ್ಕಲೆ 20, ಕೈಲೇ 2 ಆಗತ್ತೆ ರೀ. 5 ಆರ್ಲೆ 30 ಪ್ಲಸ್ 2 ಅಂದ್ರೆ 32 ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 320 ಬರಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಸ್ನೇಹಿತರೆ, 320. ಓಕೆ, ನಾ ಆಪ್ಷನ್ 4 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ, 320 ಆಗಿರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 320. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೋಡ್ರಿ, ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಇದು ನೋಡಿ ಸ್ನೇಹಿತರೆ, 2019ರಲ್ಲಿ NTPCನಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, NTPCನಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಇಲ್ಲಿ ನೋಡ್ರಿ, what is the HCF of 156, 312, 195, 195 ಅಂತ ಕೊಟ್ಟಿದ್ದಾನೆ. ಓಕೆ, ಇದರ ಮೊಸ ಎಷ್ಟು ಅಂತ ಕೇಳಿದಾನೆ ರೀ. ಓಕೆ, 156, 312, 195, ಇದರ ಮೊಸ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಫಸ್ಟಿಗೆ ಯಾವ ಸಂಖ್ಯೆಲೆ ಬಾ ಹೋಗುತ್ತೆ ನೋಡ್ರಿ ಮೋಸ ಇದ್ರೆ. ಮೋಸ ಅಂದ್ರೆ ಮೂರು ಸಂಖ್ಯೆ, ಇವು ಮೂರು ಕೊಟ್ಟಿರೋ ಸಂಖ್ಯೆನ ಒಂದೇ ಮಗ್ಗಿಲೇ ಬಾ ಹೋಗ್ಬೇಕು ರೀ. ಓಕೆ, ಆ ಸಂಖ್ಯೆ ಯಾವ್ದು ನೋಡ್ರಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟಿಗೆ ಮೂರಲೆ ತೋರಿ. ಈಗ 3 ಐದಲೇ 15, 3 ಎರಡಲೇ 6. ಓಕೆ, ನೆಕ್ಸ್ಟ್ 3 ಒಂದಲೇ 3, 3 ನಾಲ್ಕಲೇ 12. ನೆಕ್ಸ್ಟ್ ರೀ 3 ಆರಲೇ 18, 3 6ಲೆ 18, ನೆಕ್ಸ್ಟ್ 3 5ಲೆ 15. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಯಾವ ಮಗ್ಗಲೆ ಬಾ ಹೋಗುತ್ತೆ ರೀ ಇದು? ನೆಕ್ಸ್ಟ್ ನೋಡ್ರಿ, 13ಲೆ ಮಗ್ಗಲೆ ಬಾ ಹೋಗುತ್ತೆ ನೋಡ್ರಿ ಸ್ನೇಹಿತರೆ. ಓಕೆ, 13 4ಲೆ 52, 13 7ಲೆ 91, 13 8ಲೆ 104, ನೆಕ್ಸ್ಟ್ 13 5ಲೆ 65. ಓಕೆ, ನೆಕ್ಸ್ಟ್ ನೋಡ್ರಿ, 4 8 5 ಅವಿಭಾಜ್ಯ ಸಂಖ್ಯೆ ಅದ್ರಿ. ಅವಿಭಾಜ್ಯ ಸಂಖ್ಯೆ ಅಂದರೆ ಯಾವ ಮಗ್ಗಲೆ ಭಾಗ ಹೋಗಲ್ಲ ಸ್ನೇಹಿತರೆ ಇದು. ಓಕೆ, ಹಾಗಿದ್ರೆ ಇವೆರಡು ಇಂಟು ಮಾಡಿದಾಗ ಎಷ್ಟಾಗುತ್ತೆ ರೀ ಇದು? 13 ಇಂಟು 3 ಮಾಡಿದಾಗ 39 ಆಗುತ್ತೆ ರೀ. ಓಕೆ, HCF ಎಷ್ಟಂದ್ರೆ 39. 39 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ 4 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ 39. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ನೋಡೋಣಂತ್ರಿ ಈಗ. ಓಕೆ, ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ. ಐದನೇ ಕ್ವಶನ್ ರೀ, 2 ಮೀಟ್ರ್ 76 ಸೆಂಟಿಮೀಟರ್, 5 ಮೀಟ್ರ್ 52 ಸೆಂಟಿಮೀಟರ್, 11 ಮೀಟ್ರ್ 96 ಸೆಂಟಿಮೀಟರ್ ಉದ್ದವನ್ನು ಅಳೆಯಲು ಬಳಸಬಹುದಾದ ದೊಡ್ಡ ಸಂಭವನೀಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಬಳಸಬಹುದಾದ ದೊಡ್ಡ ಸಂಭವನೀಯ ಉದ್ದವನ್ನು ಕಂಡುಹಿಡಿ ಅಂತಂದ ನೋಡಿ ಸ್ನೇಹಿತರೆ, ಇಲ್ಲಿ ಫಸ್ಟ್ ಮೀಟರ್ ಇದ್ದಂದ್ರೆ ಸೆಂಟಿಮೀಟ್ರಲ್ಲಿ ನಾವು ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, 2 ಮೀಟ್ರ್ 76 ಸೆಂಟಿಮೀಟರ್ ಅಂದ್ರೆ 1 ಮೀಟರ್ ಅಂದರೆ 100 ಸೆಂಟಿಮೀಟರ್, ಇದು ಗೊತ್ತಿರಬೇಕು ಫಸ್ಟ್. ಓಕೆ, 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್. ಇಲ್ಲಿ ನೋಡ್ರಿ, 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿಗ 2 ಮೀಟರ್ 2 ಮೀಟರ್ 76 ಸೆಂಟಿಮೀಟರ್ ಕೊಟ್ಟಿದ್ದಾನೆ ಅಂತಂದರೆ 2 ಮೀಟರ್ ಅಂದರೆ 2 ಇಂಟು 100 ಪ್ಲಸ್ 76 ಸೆಂಟಿಮೀಟರ್ ಎಷ್ಟಾಗತ್ತೆ ರೀ ಇದು? 2 ಇಂಟು 100 ಅಂದರೆ 200 ಆಯಿತು, ಪ್ಲಸ್ 76 ಅಂದರೆ 276 ಆಗುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ 5 ಮೀಟರ್ 52 ಸೆಂಟಿಮೀಟರ್ ಕೊಟ್ಟಿದ್ದಾನೆ ರೀ. 5 ಮೀಟರ್ ಅಂದರೆ 5 ಇಂಟು 100 ಪ್ಲಸ್ 52 ಎಷ್ಟಾಗುತ್ತೆ ರೀ? 5 ಇಂಟು 100 ಅಂದರೆ 500 ಪ್ಲಸ್ 52 ಅಂದರೆ 552 ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ 11 ಮೀಟರ್ 96 ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಓಕೆ, 11 ಮೀಟರ್ 11 ಇಂಟು 100 ಪ್ಲಸ್ 96 ಸೆಂಟಿಮೀಟರ್. 11 ಪ್ಲಸ್ 100 ಅಂದ್ರೆ 11 ಇಂಟು 100 ಅಂದ್ರೆ 1100 ಆಗುತ್ತೆ ರೀ. 1196. ಓಕೆ, ಇದರ LCM ಕಂಡುಹಿಡಿಬೇಕು. ಇದು ಮಸ ಕಂಡುಹಿಡಿಬೇಕು ರೀ. ಮಸ ಯಾಕಂದ್ರೆ ಇಲ್ಲಿ ಕೊಟ್ಟ ನೋಡ್ರಿ, ದೊಡ್ಡ ಅಂತ ಕೊಟ್ಟಾನ, ಬಳಸಬಹುದು ದೊಡ್ಡ ಸಂಭವನೀಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ದೊಡ್ಡ ಅಂತ ಕೊಟ್ಟಾಗ ಮಸವನ್ನು ಮಾಡ್ಬೇಕು ನಾವು. ಓಕೆ, ಇಲ್ಲಿ ನೋಡ್ರಿ, 276, 552, 1196. ಓಕೆ, ಎರಡರಲ್ಲಿ ಕಡ್ತಾ ಹೋಗುತ್ತಾ ನೋಡ್ರಿ ಇದು. 2 1 2, 2 2 3 6, 2 8 16 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 2 2 4, 15 ಆಯ್ತು ರೀ. 2 7 14, ನೆಕ್ಸ್ಟ್ 2 6 12. ನೆಕ್ಸ್ಟ್ ನೋಡಿರಿ, 2 5 10 ರೀ. ನೆಕ್ಸ್ಟ್ 19 ಆಯ್ತು ರೀ. 2 9 18, ನೆಕ್ಸ್ಟ್ 2 8 16. ಮತ್ತೆ ಎರಡರಲ್ಲೇ ಬಾ ಹೋಗುತ್ತಾ ನೋಡಿರಿ ಸ್ನೇಹಿತರೆ ಇದು.
2 6ಲೆ 12, 2 9ಲೆ 18. ನೆಕ್ಸ್ಟ್ 2 1ಲೆ 2 38, 2ಲೆ 76. ನೆಕ್ಸ್ಟ್ 2 2ಲೆ 4 ರೀ, 19 ಐತ್ರಿ. 2 9ಲೆ 18. ನೆಕ್ಸ್ಟ್ 2 9ಲೆ 18 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ಯಾವ ಮಗ್ಗಿಲೆ ಬಾ ಹೋಗುತ್ತೆ ನೋಡಿ ಸ್ನೇಹಿತರೆ ಇದು. ನೆಕ್ಸ್ಟ್ 69 3ಲೆ ಬಾ ಹೋಗುತ್ತೆ ರೀ ಇದು. ನೆಕ್ಸ್ಟ್ 8 3 11 1 12 ಅಂದ್ರೆ ಇದು 3 ಸಂಖ್ಯೆಲೆ ಬಾ ಹೋಗುತ್ತೆ ರೀ ಇದು. ನೆಕ್ಸ್ಟ್ 2 9 9 18 2 70 ಇದು 3ಲೆ ಬಾ ಹೋಗಲ್ಲ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಯಾವ ಮಗಿಲೆ ಬಾ ಹೋಗುತ್ತೆ ಅಂದ್ರೆ 23ಲೆ ಬಾ ಹೋಗುತ್ತೆ ನೋಡ್ರಿ ಇದು. 23 3ಲೆ 69 ರೀ. ನೆಕ್ಸ್ಟ್ 23 6ಲೆ 138 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 23 1ಲೆ 23, ನೆಕ್ಸ್ಟ್ 6 ಉಳಿತ್ರಿ 69 ಆಗುತ್ತೆ. ನೆಕ್ಸ್ಟ್ 23 3ಲೆ 69. ಓಕೆ, ನೆಕ್ಸ್ಟ್ ನೋಡ್ರಿ 3 6 ಒಂದೇ ಮಗಿಲೆ ಹೋಗುತ್ತೆ. ನೆಕ್ಸ್ಟ್ 13 ಒಂದೇ ಮಗಿಲೆ ಬಾ ಹೋಗಲ್ಲ ಸ್ನೇಹಿತರೆ. ಓಕೆ, ಯಾಕಂದರೆ 13 ಅನ್ನೋದು ಅವಿಭಾಜ್ಯ ಸಂಖ್ಯೆ ಆಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ ಇವೆಲ್ಲವನ್ನು ಇಂಟು ಮಾಡಿ ಇಡ್ಬೇಕ್ರಿ ಈಗ. ಓಕೆ, 2 ಇಂಟು 2 ಇಂಟು 23, 23 2ಲೆ 46, 46 2ಲೆ 92 ಸೆಂಟಿಮೀಟ್ರ್ ಆಗುತ್ತೆ ಸ್ನೇಹಿತರೆ. ಓಕೆ, ಸೆಂಟಿಮೀಟ್ರ್ ಯಾಕಂತಂದ್ರೆ ನಾವು ಸೆಂಟಿಮೀಟ್ರ್ನಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ನಾವು. ಓಕೆ, ಸೆಂಟಿಮೀಟರ್ನಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಾವು ಸೆಂಟಿಮೀಟರ್ನ ತೊಗೋಬೇಕು. ಓಕೆ, 92 ಸೆಂಟಿಮೀಟ್ರ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, 92 ಸೆಂಟಿಮೀಟ್ರ್. ಓಕೆ, ಆಪ್ಷನ್ಸ್ನಲ್ಲಿ ನೋಡಿರಿ 92 ಮೀಟ್ರ್ ಅಂತೂ ಕೊಟ್ಟಿದ್ದಾನೆ. ಓಕೆ, ಮೀಟ್ರ್ ಆಗಲ್ಲ ಸ್ನೇಹಿತರೆ, ಮೀಟ್ರ್ ಆಗಲ್ಲ, ಯಾಕಂದ್ರೆ ನಾವು ಮೀಟ್ರ್ ಇದ್ದದನ್ನು ಸೆಂಟಿಮೀಟ್ರಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ 92 ಸೆಂಟಿಮೀಟ್ರ್ ಆಗಿರುತ್ತೆ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, 92 ಸೆಂಟಿಮೀಟ್ರ್ ಆಗಿರುತ್ತೆ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಈಗ ಆರನೇ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ ಆರನೇ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. 8, 12 ಮತ್ತು 16ರಿಂದ ಭಾಗಿಸಿ 2 ಶೇಷವನ್ನು ನೀಡುವ ದೊಡ್ಡ 4 ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ನೀಡುವ ದೊಡ್ಡ 4 ಅಂಕಿಯ ಸಂಖ್ಯೆ ಅಂತಂದ್ರೆ 4 ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದು ರೀ? 4 ಅಂಕಿಯ ದೊಡ್ಡ ಸಂಖ್ಯೆ, 4 ಅಂಕಿಯ ದೊಡ್ಡ ಸಂಖ್ಯೆ, 4 ಅಂಕಿಯ ದೊಡ್ಡ ಸಂಖ್ಯೆ ಯಾವುದಾಗತ್ತೆ ರೀ ಇದರಲ್ಲಿ? 9999 ಆಗುತ್ತೆ ರೀ. ಓಕೆ, 4 ಅಂಕಿಯ ದೊಡ್ಡ ಸಂಖ್ಯೆ. 4 ಅಂಕಿ ಚಿಕ್ಕ ಸಂಖ್ಯೆ ಯಾವುದಂದ್ರೆ 1000 ಆಗ್ತಿತ್ತು. ಓಕೆ, 4 ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದಾನ್ರಿ. ನೆಕ್ಸ್ಟ್ 8, 12 ಮತ್ತು 16ರಿಂದ ಭಾಗಿಸಿದಾಗ ನಾನು ಭಾಗಿಸಿದಾಗ ಅಂದ್ರೆ ಲಸ ತೆಗಿಬೇಕ್ರಿ. ಈಗ 8, 12, 16 ಲಸ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ ನಮ್ದಿದ್ದು. ಫಸ್ಟ್ ಎರಡರಲ್ಲಿ ಹೋಗ್ಬೇಕ್ರಿ. ಈಗ 2 4ಲೆ 8, 2 6ಲೆ 12, 2 8ಲೆ 16, ಮತ್ತು ಎರಡರಲ್ಲೇ ಬಾ ಹೋಗುತ್ತೆ ರೀ ಇದು. 2 2ಲೆ 4, 2 3ಲೆ 6, 2 4ಲೆ 8, ಮತ್ತು ಎರಡರಲ್ಲೇ ರೀ 2 1ಲೆ 2, 3ಕ್ಕೆ 3, 2 2ಲೆ 4, ಮತ್ತು ಎರಡರಲ್ಲೇ ರೀ 1 3 1. ಓಕೆ, ನೆಕ್ಸ್ಟ್ ಮತ್ತೆ ಮೂರಲೇ ಬಾ ಹೋಗುತ್ತೆ ನೋಡ್ರಿ, 1 1 1. ಓಕೆ, ಇವೆಲ್ಲವನ್ನು ಇಂಟು ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ. ಈಗ 3 2ಲೆ 6, 6 2ಲೆ 12, 12 2ಲೆ 24, 24 2ಲೆ 48. ಎಷ್ಟು ಬರ್ತರಿ ಲಸ? 48 ಬರ್ತದೆ ಸ್ನೇಹಿತರೆ. ಓಕೆ, 48 ಇದ್ದಿದ್ದನ್ನು 4 ಅಂಕಿಯ ದೊಡ್ಡ ಸಂಖ್ಯೆ ಯಾವುದಾದ್ರಿ? 9999ನ ಭಾಗಾಕಾರ ಮಾಡ್ಬೇಕ್ರಿ. ಓಕೆ, 48 ಎರಡಲೇ 96, ಒಂಬತ್ತರಲ್ಲಿ ಆರು ಹೋದ್ರೆ 3, ಒಂಬತ್ತರಲ್ಲಿ ಒಂಬತ್ತು 0. ಓಕೆ, ನೆಕ್ಸ್ಟ್ 9 ತೊಗೊಂಡೇವ್ರಿ. ಈಗ 48ರಲ್ಲೇ ಬಾ ಹೋಗಲ್ಲ ಸ್ನೇಹಿತರೆ, ಮತ್ತೆ ಒಂದು 0 ತೊಗೊಂಡು 9 ತೊಗೋತೀವ್ರಿ. ಓಕೆ, 48 ಎಷ್ಟರಲ್ಲೇ 390 ಆಗುತ್ತೆ ನೋಡ್ರಿ, 399 ಆಗುತ್ತೆ ನೋಡ್ರಿ. 48 ಎಂಟ್ಲೆ ನೋಡ್ರಿ, 8 ಎಂಟ್ಲೆ 64, 8 ನಾಲ್ಕಲೆ 32, 6 38. ಓಕೆ, ಎಂಟ್ಲೆ ಬಾ ಹೋಗುತ್ತೆ ನೋಡ್ರಿ, ಎಂಟ್ಲೆ 384, ಒಂಬತ್ತಲೆ ದರ ಜಾಸ್ತಿ ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ 48 ಒಂಬತ್ತಲೆ ಮಾಡಿದಾಗ ಎಷ್ಟಾಗತ್ತೆ ನೋಡ್ರಿ, 9 ಎಂಟ್ಲೆ 72, 9 ನಾಲ್ಕಲೆ 36, 7 43 ಆಗುತ್ತೆ. ಓಕೆ, ಜಾಸ್ತಿ ಆಗುತ್ತೆ ರೀ ಇದು. ಓಕೆ, 9 ನಾಲ್ಕಲೆ 36, 7 43 ಆಗುತ್ತೆ, 432 ಜಾಸ್ತಿ ಆಗುತ್ತೆ ಸ್ನೇಹಿತರೆ ಅದು. ಓಕೆ, ಒಂಬತ್ತರಲ್ಲಿ ನಾಲ್ಕು ಹೋದ್ರೆ 5 ರೀ. ನೆಕ್ಸ್ಟ್ ಒಂಬತ್ತರಲ್ಲಿ ಎಂಟು ಹೋದ್ರೆ 1, ಮೂರಲ್ಲಿ ಮೂರು ಹೋದ್ರೆ 0. ಎಷ್ಟು ಬತ್ರಿ ಇದು? 15 ಬರ್ತವೆ. ಓಕೆ, 15 ಬತ್ತು ನಮಗೆ ಶೇಷ. ಓಕೆ, ಇಲ್ಲಿ ನೋಡ್ರಿ, 8 ಮತ್ತು 12ರಿಂದ ಭಾಗಿಸಿದಾಗ 2 ಶೇಷ ನೀಡುವ ದೊಡ್ಡ 4 ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ದೊಡ್ಡ 4 ಅಂಕಿಯ ಸಂಖ್ಯೆ ಯಾವುದಂದ್ರೆ 9995ರಲ್ಲಿ 9990ರಲ್ಲಿ ಮೈನಸ್ 15 ಮಾಡಿದಾಗ ಎಷ್ಟಾಗತ್ತೆ ರೀ ಇದು? 9984 ಆಗುತ್ತೆ. ಓಕೆ, ಮೈನಸ್ ಮಾಡಿದಾಗ 9984 ಆಯ್ತು. ನೆಕ್ಸ್ಟ್ ಅವ ಏನು ಕೇಳಿದಾನೆ ರೀ, 2 ಶೇಷ ಬಿಡುವ ಅಂತ ನಾನು. ಓಕೆ, ಎರಡು ಶೇಷ ಬಿಡಬೇಕಾಗಿತ್ತಂದ್ರೆ ಪ್ಲಸ್ 2 ಮಾಡ್ಬೇಕು ನಾವು ಇದಕ್ಕೆ. ಓಕೆ, 2 ಶೇಷ ಬಿಡಬೇಕಾಗಿತ್ತಂದ್ರೆ ಭಾಗಾಕಾರ ಮಾಡಿದಾಗ 2 ಶೇಷ ಉಳಿಬೇಕಂತ ಹೇಳಿದಾನೆ. 9984 ಪ್ಲಸ್ 2 ಕೂಡಿಸಿದಾಗ ಎಷ್ಟಾಯ್ತು ರೀ? 9986 ಆಗುತ್ತೆ ಸ್ನೇಹಿತರೆ. ಆನ್ಸರ್ ಎಷ್ಟು ರೀ? 9986 ಆಗಿರುತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ 3 9986 ಆಗಿರುತ್ತೆ ಸ್ನೇಹಿತರೆ ಅದು. ಓಕೆ, ಸರಿಯಾದ ಆನ್ಸರ್ ಮೂರನೇದಾಗತ್ತೆ ರೀ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ, ಏಳನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏಳನೇ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. What is the HCF of, HCF ಅಂದ್ರೆ ಮಸ ಸ್ನೇಹಿತರೆ. ಓಕೆ, HCF ಅಂದ್ರೆ ಮಸ ಆಫ್, ಇಲ್ಲಿ ನೋಡ್ರಿ 34 ಡಿವೈಡೆಡ್ ಬೈ 9 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ 85 ಡಿವೈಡೆಡ್ ಬೈ 18 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ 68 ಡಿವೈಡೆಡ್ ಬೈ 45 ಕೊಟ್ಟಿದ್ದಾನೆ. ಓಕೆ, ಅವ ಏನಾದರೂ HCF ಮಸ ಕೇಳಿದ್ದನು ಅಂತಂದರೆ ಮೇಲ್ಗಡೆ ಇದ್ದಿದ್ದು ಮಸ ಮಾಡ್ಬೇಕ್ರಿ, ಕೆಳಗಡೆ ಇದ್ದಿದ್ದನ್ನು LCM ಮಾಡಬೇಕು. ಓಕೆ, ಇಲ್ಲಿ ನೋಡ್ರಿ, ಮೇಲ್ಗಡೆ ಇದ್ದಿದ್ದು HCF ಮಾಡಿದ್ರೆ ಎಷ್ಟಾಗತ್ತೆ ರೀ? 34, 85, 68ನ LCM ಮಾಡಿದಾಗ ಎಷ್ಟಾಗುತ್ತೆ? HCF ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ. ಅಂದ್ರೆ ಮೂರನ್ನು ಒಂದೇ ಮಗ್ಗಿಲೆ, ಯಾವ ಮಗ್ಗಿಲೆ ಬರ್ತಾವೆ ಸ್ನೇಹಿತರೆ? ಎಷ್ಟು 17ರಲ್ಲೇ ಮಗ್ಗಿಲೆ ಬರ್ತಾವೆ ನೋಡ್ರಿ. 17 ಎರಡಲೇ 34, 17 ಐದಲೇ 85, 17 ನಾಲ್ಕಲೇ 68. ನೆಕ್ಸ್ಟ್ 5 ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ನೆಕ್ಸ್ಟ್ ಬಾ ಹೋಗಲ್ಲ ಸ್ನೇಹಿತರೆ. ಇದು ಎಷ್ಟು ಬತ್ರಿ? ಮಸ ಎಷ್ಟು ಬತ್ರಿ? 17 ಬಂತ್ರಿ ನಮಗೆ. ಮಸ ಎಷ್ಟು ಬತ್ರಿ? 17 ಬತ್ರಿ ಈಗ. ಓಕೆ, ನೆಕ್ಸ್ಟ್ ಲಸ ಮಾಡ್ಬೇಕ್ರಿ. ಈಗ ಕೆಳಗಿಂದ ಲಸ ಮಾಡ್ಬೇಕ್ರಿ. ಈಗ 9, 18, 45. ಲಸ ಎಷ್ಟು ಬರ್ತಾ ನೋಡ್ರಿ ಈಗ. ಎಷ್ಟು ಮೂರಲೆ ಬಾ ಹೋಗುತ್ತೆ ನೋಡ್ರಿ ಇದು. 3 ಮೂರಲೆ 9, 3 ಆರಲೆ 18, 3 15ಲೆ 45. ನೆಕ್ಸ್ಟ್ ಮತ್ತೆ ಮೂರಲೆ ಬಾ ಹೋಗುತ್ತೆ ನೋಡ್ರಿ. 3 ಒಂದಲೇ 3, 3 ಎರಡಲೆ 6, 3 ಐದಲೆ 15. ನೆಕ್ಸ್ಟ್ ಎರಡಲೇ ರೀ 1 1 5ಕ್ಕೆ 5. ಓಕೆ, ನೆಕ್ಸ್ಟ್ ಐದರಲ್ಲೇ ರೀ 1 1 1 ಸ್ನೇಹಿತರೆ. ಓಕೆ, ಇವೆಲ್ಲವನ್ನು ಇಂಟು ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ ನಮಗೀಗ 5 ಎರಡಲೇ 10, 10 ಮೂರಲೆ 30, 30 ಮೂರಲೆ 90 ಆಗತ್ತೆ ರೀ. ಓಕೆ, ಇಂಟು ಮಾಡಿದಾಗ 90 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 17/90 ಆಗ್ಬೇಕು ರೀ ಈಗ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 3 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಸರಿಯಾದ answer option 3 17/90. Okay, option 3 correct answer ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೋಡಿ ಸ್ನೇಹಿತರೆ, 8ನೇ ಕ್ವಶನ್ ರೀ ಇದು. Find the LCM of 2/3 6/7. ಇದರ LCM ಕೇಳಿದಾನೆ. ಓಕೆ, ಲಸ ಕೇಳಿದಾನೆ ಸ್ನೇಹಿತರೆ. ಓಕೆ, ಲಸ ಕೇಳಿದಾನೆ. ಓಕೆ, ಇದು ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, 2/3 6/7 ಇದರ LCM ಕೇಳಿದಾನೆ. ಓಕೆ, LCM ಕೇಳಿದಾನಂದರೆ ಮೇಲ್ಗಡೆ ಇದ್ದಿದ್ದು LCM ಮಾಡ್ಬೇಕು ರೀ, ಕೆಳಗಡೆ ಇದ್ದಿದ್ದು HCF ಮಾಡಬೇಕು. ಓಕೆ, 2 ಮತ್ತು 6 LCM ಎಷ್ಟಾಗುತ್ತೆ ರೀ? 2 ಮತ್ತು 6 LCM ಎಷ್ಟಾಗುತ್ತೆ ನೋಡಿರಿ. 2 ಒಂದಲೇ 2, 2 ಮೂರಲೆ 6, ನೆಕ್ಸ್ಟ್ 3 ಒಂದಲೇ 1. ಓಕೆ, 2 ಇಂಟು 3 ಮಾಡಿದಾಗ ಎಷ್ಟಾದ್ರೆ 6 ಆಯ್ತು ರೀ. ಓಕೆ, LCM ಎಷ್ಟು ರೀ? 6 ಬರ್ತಂತ್ರಿ. ಓಕೆ, ನೆಕ್ಸ್ಟ್ ರೀ ಕೆಳಗಡೆ ಇದ್ದಿದ್ದು ನೋಡ್ರಿ HCF. HCF ನೋಡ್ರಿ ಇಲ್ಲಿ 3 ಮತ್ತು 7ರ HCF ಕೇಳಿದಾನೆ ರೀ. ಓಕೆ, HCF ಮಾಡಿದಾಗ ನೋಡ್ರಿ ಇದನ್ನೂ ಅವಿಭಾಜ್ಯ ಸಂಖ್ಯೆ ಅದ್ರಿ, ಇದನ್ನೂ ಅವಿಭಾಜ್ಯ ಸಂಖ್ಯೆ ಅದ್ರಿ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಮಸ 1 ಇರುತ್ತೆ ರೀ. ಓಕೆ, ಅವಿಭಾಜ್ಯ ಸಂಖ್ಯೆ ಮಸ ಎಷ್ಟಂದ್ರೆ 1 ಆಗಿರುತ್ತೆ. ಓಕೆ, 6/1 ಅಂದ್ರೆ ಒಂದೇ, 6 ಅಂದ್ರೆ 1, 6 ಅಂದ್ರೆ ಒಂದೇ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 6 ಬಂತು ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ 1 ಕರೆಕ್ಟ್ ಆನ್ಸರ್ 6 ಬರುತ್ತೆ ಸ್ನೇಹಿತರೆ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ 9ನೇ ಕ್ವಶನ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ 9ನೇ ಕ್ವಶನ್ ಕೊಟ್ಟಿದ್ದಾರೆ ಸ್ನೇಹಿತರೆ. Find the LCM of 1.05 and 2.1 LCM ಕೇಳ್ತಾನೆ. ಓಕೆ, 1.05 ಮತ್ತು 2.1 LCM ಕೇಳಿದಾನೆ ರೀ. ಓಕೆ, LCM ಕೇಳಿದಾಗ ಏನು ಮಾಡ್ಬೇಕಂತಂದರೆ ಪಾಯಿಂಟ್ ಬಿಟ್ಟು ಎಷ್ಟು ಸ್ಥಾನ ಕೊಟ್ಟಾನ್ರಿ? 105. ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾನ್ರಿ? 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾನ್ರಿ. 2 ಜೀರೋನ ಇಟ್ಕೋಬೇಕ್ರಿ ನಾವು. ಈ 2.1 ಕೊಟ್ಟಿದ್ದಾನ್ರಿ, 21 ಇಟ್ಕೊಂಡು ಕೆಳಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನಂದ್ರೆ 1 ಜೀರೋನ ಇಟ್ಕೋಬೇಕು. ಓಕೆ, ಇದರ LCM ಕಂಡುಹಿಡಿಬೇಕು ರೀ. ಓಕೆ, ಮೇಲ್ಗಡೆ ಇದ್ದಿದ್ದು LCM ಮಾಡ್ಬೇಕು ರೀ, ಕೆಳಗಡೆ ಇದ್ದಿದ್ದು HCF ಮಾಡಬೇಕು. ಮೇಲ್ಗಡೆ ಇದ್ದಿದ್ದು LCM ಮಾಡಿದ್ರೆ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ 105 21 LCM ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ.
ಮೂರಲೇ ಬಾ ಹೋಗುತ್ತೆ ನೋಡ್ರಿ ಇದು. ಮೂರು ಮೂರಲೇ ಒಂಬತ್ತು, ಮೂರು ಐದಲೇ 15. ನೆಕ್ಸ್ಟ್ ಮೂರು ಏಳೇ 21. ನೆಕ್ಸ್ಟ್ ಮತ್ತೆ ಏಳರಲ್ಲೇ ಬಾ ಹೋಗುತ್ತಾ ನೋಡ್ರಿ. ಏಳು ಐದಲೇ 35, ಏಳು ಒಂದಲೇ ಏಳು. ಮತ್ತು ನೆಕ್ಸ್ಟ್ ಐದರಲ್ಲೇ ಬಾ ಹೋಗುತ್ತಾ ನೋಡ್ರಿ, ಐದು ಒಂದಲೇ ಒಂದಲೇ. ಓಕೆ, ಏಳು ಮೂರಲೇ 21, 21 ಐದಲೇ 105 LCM ಆಗುತ್ತೆ. ಇದ್ರ 105 ಆಗುತ್ತೆ ರೀ. ಅಪಾನ್ 100 ಮತ್ತು 10ರ, 100 ಮತ್ತು 10ರ HCF ಎಷ್ಟಾಗತ್ತಂದ್ರೆ 10 10 ಹತ್ತಲೇ 100, 10 ಒಂದಲೇ 10. ಓಕೆ, HCF ಎಷ್ಟು ಬರ್ತದೆ ಸ್ನೇಹಿತರೆ? ನಮ್ಗೆ 10 ಬಂದಿದೆ. ಓಕೆ, 10 ಬಂದಿದೆ ರೀ. ಓಕೆ, ಎಷ್ಟಾಯ್ತು ರೀ ಆನ್ಸರ್ ಇದ್ರ? 105 ಬೈ 10 ಅಂದ್ರೆ 10.5 ಆಗುತ್ತೆ. 10.5 ಆಗತ್ತೆ ರೀ. ಆಪ್ಷನಲ್ಲಿ ಇಲ್ಲ ಅಂತಂದರೆ ಇಲ್ಲಿ ನೋಡ್ರಿ, 10.5, 10.5 ಆಪ್ಷನಲ್ಲಿ ಇಲ್ಲ ಸ್ನೇಹಿತರೆ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ ಸ್ನೇಹಿತರೆ. ಓಕೆ, ಆಪ್ಷನ್ಸ್ನಲ್ಲಿ ಇಲ್ಲ ಅಂದರೆ ಏನು ಇನ್ನೊಂದು ಥರ ಮಾಡಬೇಕು. ಇಲ್ಲಿ ನೋಡ್ರಿ, 105 ಅದಲ್ಲ ರೀ, ಇಲ್ಲಿ 105 ಅಪಾನ್ 100 21 ಬೈ 10. ಇದನ್ನು ಕಟ್ತೆ ಹೊಡಿಬೇಕ್ರಿ ಈಗ. ಎರಡು ಐದು ಎರಡಲೇ 10, ಐದು ಒಂದಲೇ ಐದು. ನೆಕ್ಸ್ಟ್ ಐದು ಎರಡಲೇ 10, ಜೀರೋಕ ಜೀರೋ ಸ್ನೇಹಿತರೆ. ಓಕೆ, ಏನು ಬತ್ರಿ ಈಗ? 21 ಬೈ 20, 21 ಬೈ 10. ಓಕೆ, 21 ಮತ್ತು 21ರ ಲಸ ಎಷ್ಟಾಗತ್ತೆ ರೀ? 21 ಆಗತ್ತೆ ರೀ. ಅಪಾನ್ 20 ಮತ್ತು 10ರ ಲಸ ಎಷ್ಟಾಗತ್ತೆ, ಮಸ ಎಷ್ಟಾಗತ್ತೆ ರೀ? 10 ಆಗತ್ತೆ ರೀ. ಓಕೆ, ಎಷ್ಟಾಯ್ತು ರೀ? 21 ಬೈ 10 ಅಂದ್ರೆ ಆನ್ಸರ್ ಎಷ್ಟಾಗತ್ತೆ? ಆನ್ಸರ್ ಎಷ್ಟು ಆಗ್ಬೇಕು ರೀ? 2.1 ಆಗುತ್ತೆ. ಓಕೆ, ಒಂದು ಜೀರೋ ಕೊಟ್ಟು ಒಂದು ಜೀರೋ ಬಂತಂದ್ರೆ ಮೇಲ್ಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ 2.1 ಆಗುತ್ತೆ ರೀ. ಓಕೆ, ಫಸ್ಟ್ ನೀವು ಎಕ್ಸಾಮ್ನಲ್ಲಿ ಏನು ಮಾಡ್ಬೇಕಂತಂದ್ರೆ ಫಸ್ಟ್ ಇದನ್ನು ಮಾಡಬೇಕು. ಇದನ್ನು ಆಪ್ಷನ್ನಲ್ಲಿ ಇರಲಿಲ್ಲ ಅಂತಂದರೆ ಇದನ್ನು ಮಾಡಬೇಕು. ಓಕೆ, 2.1 ಮಾಡ್ಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದೆ ನೋಡ್ರಿ ಆಪ್ಷನ್ 1 ಸರಿಯಾದ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 2.1 ಆಗಿರುತ್ತೆ. ಓಕೆ, ಇದನ್ನು ಆನ್ಸರ್ ಕರೆಕ್ಟೇ ರೀ. ಓಕೆ, ಇದನ್ನು ಆನ್ಸರ್ ಕರೆಕ್ಟೇ ಇರುತ್ತೆ. ಯಾಕಂತಂದರೆ ಅವನ ಆಪ್ಷನಲ್ಲಿ ಫಸ್ಟ್ ಕೊಟ್ಟು ಫಸ್ಟ್ ಈ ಮೆಥಡ್ ಮಾಡಬೇಕು. ಫಸ್ಟ್ ಇದು ಮಾಡಿದ ಮೇಲೆ ಆಪ್ಷನಲ್ಲಿ ಇರಲಿಲ್ಲ ಅಂದರೆ ಇದನ್ನು ಮಾಡ್ಕೋತ ಹೋಗ್ಬೇಕು, ಇದನ್ನು ಮಾಡ್ತಾ ಇರಬೇಕು. ಓಕೆ, ಸರಿಯಾದ ಆನ್ಸರ್ ಯಾವುದಂದ್ರೆ 2.1 ಆಗಿರುತ್ತೆ ರೀ. ಓಕೆ, ಆಪ್ಷನ್ 1 2.1 ಆಗಿರುತ್ತೆ ಸ್ನೇಹಿತರೆ ಅದಕ್ಕೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೋಡ್ರಿ ನೆಕ್ಸ್ಟ್ 10ನೇ ಕ್ವಶನ್ ನೋಡಿರಿ ಸ್ನೇಹಿತರೆ. ಈಗ ಫೈಂಡ್ the HCF of, ಇದನ್ನ HCF ಕೇಳಿದೆ ನೋಡ್ರಿ. 0.32 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ 0.32, 2.72 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ 12.8 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ 14.4. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ 32 ಡಿವೈಡೆಡ್ ಬೈ ಎಷ್ಟು ಬರ್ಬೇಕು ರೀ? 100 ಬರುತ್ತೆ ರೀ. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನೆ ಸ್ನೇಹಿತರೆ ಅವ. ನೆಕ್ಸ್ಟ್ 272 ಅಪಾನ್ 100 ಬರುತ್ತೆ ರೀ ಇದನ್ನು. ನೆಕ್ಸ್ಟ್ 128 ಬೈ 10 ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ 144 ಡಿವೈಡೆಡ್ ಬೈ 10 ಬರುತ್ತೆ ರೀ. ಒಂದು ಸ್ಥಾನ ಬಿಟ್ಟು ಕೊಟ್ಟಿದ್ದಾನೆ ರೀ ಅವ.
ಇಲ್ಲಿ ನೋಡ್ರಿ, ಮೇಲ್ಗಡೆ ಏನು ಕೊಟ್ಟಾನ್ರಿ ಅವ? HCF ಕಂಡುಹಿಡಿ ಅಂತ. HCF ಕಂಡುಹಿಡಿ ಅಂತಂದರೆ ಮೇಲ್ಗಡೆ ಇದ್ದಿದ್ದು HCF ರೀ, ಕೆಳಗಡೆ ಇದ್ದಿದ್ದು LCM ಮಾಡ್ಬೇಕು ರೀ. ಓಕೆ, ಇಲ್ಲಿ ನೋಡಿರಿ, HCF ಮಾಡೋದಾದ್ರೆ ನೋಡ್ರಿ ಇಲ್ಲಿ 32, 272, 128, 144. ಓಕೆ, ಫಸ್ಟ್ ಎರಡರಲ್ಲೇ ಮಾಡಿ ಸ್ನೇಹಿತರೆ. ಈಗ ಫಸ್ಟ್ ಎರಡರಲ್ಲೇ ಮಾಡಿರಿ. ಎರಡು ಹದಿನಾರಲೆ 32, ಎರಡು ಒಂದಲೇ ಎರಡು, ಮೂವತ್ತಾರಲೆ 72, ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು, ಎರಡು ಏಳೆ 14, ಎರಡು ಎರಡಲೆ ನಾಲ್ಕು. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಬಾ ಹೋಗುತ್ತೆ ನೋಡ್ರಿ ಇದು. ಎರಡು ಎಂಟ್ಲೆ 16, ಎರಡು ಆರಲೆ 12, ಎರಡು ಎಂಟ್ಲೆ 16 ಸ್ನೇಹಿತರೆ. ನೆಕ್ಸ್ಟ್ ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಎರಡು ಮೂವತ್ತಾರಲೆ 72. ಮತ್ತೆ ಎರಡರಲ್ಲೇ ಹೋಗುತ್ತೆ ನೋಡಿರಿ ಸ್ನೇಹಿತರೆ ಇದು. ಎರಡು ನಾಲ್ಕಲೆ ಎಂಟು, ಎರಡು ಮೂವತ್ತ್ನಾಲ್ಕು ಎರಡಲೆ 68, ಎರಡು ಹದಿನಾರಲೆ 32, ಎರಡು ಹದಿನೆಂಟಲೆ 36. ಓಕೆ, ಮತ್ತೆ ಎರಡರಲ್ಲೇ ಬಾ ಹೋಗ್ತಾವ್ರಿ ನಾಲ್ಕು ಸಂಖ್ಯೆ. ಎರಡು ಎರಡಲೆ ನಾಲ್ಕು, ಎರಡು ಹದಿನೇಳಲೆ 34, ಎರಡು ಎಂಟ್ಲೆ 16, ಎರಡು ಒಂಬತ್ತಲೆ 18. ಓಕೆ, ನೆಕ್ಸ್ಟ್ ಬಾ ಹೋಗಲ್ಲ ಸ್ನೇಹಿತರೆ. ಯಾಕಂತಂದರೆ ಇಲ್ಲಿ ನೋಡ್ರಿ, 17 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅದ ರೀ. ಓಕೆ, 17 ಅನ್ನೋದು ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ನೆಕ್ಸ್ಟ್ ಬಾ ಹೋಗಲ್ಲ ಸ್ನೇಹಿತರೆ, ಇದು ಅವಿಭಾಜ್ಯ ಸಂಖ್ಯೆ. ಓಕೆ, ಅಂದ್ರೆ ನಮಗೆ ಎಷ್ಟು ಬತ್ರಿ ಇದು? ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ 16 ಬಂತ್ರಿ ಇದು. 16 ಬಂತ್ರಿ. 16 ಅಪಾನ್ 100, 100, 10 ಮತ್ತು 10ರ LCM ಎಷ್ಟು ಬರುತ್ತೆ? ಇಲ್ಲಿ ನೋಡ್ರಿ, 100, 100, 10 ಮತ್ತು 10ರ LCM ಎಷ್ಟಾಗತ್ತೆ ನೋಡ್ರಿ. ಹತ್ತರಲ್ಲೇ ಬಾ ಹೋಗುತ್ತೆ ಸ್ನೇಹಿತರೆ ಇದು. ಹತ್ತು ಹತ್ತಲೆ 100, ಹತ್ತು ಹತ್ತಲೆ 100, ಒಂದು ಒಂದು. ಎಷ್ಟು ಬತ್ರಿ ಇದು LCM? 10 ಬತ್ತು ಸ್ನೇಹಿತರೆ ನಮಗೆ. ಓಕೆ, ಎಷ್ಟು ಬರ್ತದೆ LCM? 10 LCM ಏನು LCM ಕೇಳಿದೇನೆ ರೀ. ಓಕೆ, ನೆಕ್ಸ್ಟ್ 10 ಒಂದಲೇ 10 ಒಂದಲೇ ಒಂದು ಒಂದು. ಎಷ್ಟು ಬತ್ರಿ ಇದು? 10 ಇಂಟು 10 ಅಂದಾಗ 100 ಆಗುತ್ತೆ ರೀ. ಓಕೆ, 16/100 ಬಂದಾಗ ಎಷ್ಟಾಗುತ್ತೆ ರೀ ಇದು? ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ ಎಷ್ಟಾಗುತ್ತೆ ರೀ? 0.16 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಇದರ ಆನ್ಸರ್ ಎಷ್ಟಂದ್ರೆ 0.16. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಸರಿಯಾದ ಆನ್ಸರ್ 0.16. ಅವ ಏನಾದರೂ ಆಪ್ಷನಲ್ಲಿ ಕೊಟ್ಟಿದ್ದಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನು ಮಾಡೋದಿತ್ತು ಅಂದರೆ ಇಲ್ಲೇ ಕಡ್ತಾ ಹೊಡಿತಿದ್ದೆವು. ಎರಡು ಹದಿನಾರಲೆ 32, ಎರಡು ಎರಡು ಐವತ್ತಲೆ 100. ನೆಕ್ಸ್ಟ್ ಎರಡು ಎರಡರಲ್ಲಿ ಇದಕ್ಕೆ ಕಡ್ತಾ ಹೊಡೆದು, ಇದಕ್ಕೆ ಕಡ್ತಾ ಹೊಡೆದು ಮತ್ತು ಇಲ್ಲಿ ಈ ಲೆಕ್ಕ ಮಾಡಿದೆ ನೋಡ್ರಿ. ಇದು ಈ ಲೆಕ್ಕ ಮಾಡಿದೆ ನೋಡ್ರಿ. ಈ ಮೆಥಡ್ ಮಾಡ್ಬೇಕಾಗ್ತಿತ್ತು ಆಮೇಲೆ ನಾವು. ಓಕೆ, ಈ ಮೆಥಡ್ನ ಮಾಡ್ಬೇಕಾಗ್ತಿತ್ತು. ಡೈರೆಕ್ಟ್ ಇಲ್ಲೇ ಆನ್ಸರ್ ಕೊಟ್ಟಿದ್ದಾನೆ ಇದನ್ನು. ಓಕೆ, ಇದನ್ನು ಆನ್ಸರ್ ಕೊಟ್ಟಿದ್ದಾನೆ ಅಂತಂದ್ರೆ ನಾವು ಇದನ್ನೇ ಮಾಡ್ಬೇಕು ಈಗ. ಓಕೆ, ಅವ ಏನಾದರೂ ಆಪ್ಷನಲ್ಲಿ ಈ ಆನ್ಸರ್ ಕೊಟ್ಟಿದ್ದಿಲ್ಲ ಅಂತಂದರೆ ನೆಕ್ಸ್ಟ್ ಇಲ್ಲೇ ಕಡ್ತಾ ಹೊಡೋಕ್ಕೆ ಮತ್ತೆ ಮಾಡ್ತಿದ್ದೆವು. ಓಕೆ, ನಾವು ಸರಿಯಾದ ಆನ್ಸರ್ ಎಷ್ಟಂದ್ರೆ ಈಗ 0.16 ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಮೂರನೇದಾಗುತ್ತೆ ರೀ, ಆಪ್ಷನ್ 3 ಕರೆಕ್ಟ್ ಆನ್ಸರ್ 0.16. Okay, next question ಸ್ನೇಹಿತರೆ. ಈಗ ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಸ್ನೇಹಿತರೆ. ಇದನ್ನು PDF file ಬೇಕಂದರೆ, ಇಷ್ಟೊತ್ತು ಮಾಡಿದ್ದನ್ನು PDF file ಬೇಕಂದರೆ, ನಾನು Success Tube ಅಂತ ಇದೇ ನೇಮ್ ಇರೋದು, Success Tube ಅಂತ ಟೆಲಿಗ್ರಾಮ್ ಇದೆ ರೀ. ಅಲ್ಲಿ ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇದರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you, thank you ಸ್ನೇಹಿತರೆ, ಧನ್ಯವಾದಗಳು.